ಒಂದು ಸಾವಿರ ನಾಲ್ಕನೇ ಅಧ್ಯಾಯ ಯೋಗಿಗಳ ಜೀವಿತೋದ್ದೇಶ ಶಿರ್ಡಿ ಒಂದು ಪವಿತ್ರ ಕ್ಷೇತ್ರ ಶ್ರೀ ಸಾಯಿಬಾಬಾರವರ ವ್ಯಕ್ತಿತ್ವ ಗೌಳಿ ಬುವಾರವರ ನುಡಿ ವಿಠಲ ದರ್ಶನ ಭಗವಂತರಾವ್ ಶ್ರೀ ಕ್ಷೀರಸಾಗರವರ ಕತೆ ಪ್ರಯಾಗದಲ್ಲಿ ದಾಸಗುಂಡ್ರವರ ತೀರ್ಥ ಸ್ನಾನ ಬಾಬಾ ಶಿರಡಿಯಲ್ಲಿ ಮೊದಲು ಕಾಣಿಸಿಕೊಂಡ ಬಗೆ ಮೂರು ವಾಡಗಳು ಧರ್ಮಶಾಲೆಗಳು ಇಂದಿನ ಅಧ್ಯಾಯಗಳಲ್ಲಿ ಯಾವಾಗ ಶ್ರೀ ಸಾಯಿ ಸಚ್ಚರಿತೆಯನ್ನು ಬರೆಯಲು ಒದಗಿದ ಸಂದರ್ಭವನ್ನು ವಿವರಿಸಿದ್ದೇನೆ ಈಗ ಈ ಅಧ್ಯಾಯದಲ್ಲಿ ಬಾಬಾರವರು ಮೊದಲು ಶಿರಡಿಯಲ್ಲಿ ಕಾಣಿಸಿಕೊಂಡ ಬಗೆಯನ್ನು ವಿವರಿಸುತ್ತೇನೆ ಯೋಗಿಗಳ ಜೀವಿತೋದ್ದೇಶ ಧರ್ಮವು ಅರಿದು ಅಧರ್ಮವು ಯಾವಾಗ ತಲೆ ಎತ್ತಿ ಮೆರೆಯುತ್ತಿರುವುದು ಆಗ ನಾನು ಅವತರಿಸುತ್ತೇನೆ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಸಗುವ ಧರ್ಮವನ್ನು ಸ್ಥಾಪಿಸಲು ನಾನು ಯುಗಯುಗಗಳಲ್ಲಿಯೂ ಅವತರಿಸುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣ ಹೇಳಿರುತ್ತಾರೆ ಭಗವದ್ಗೀತೆ ಅಧ್ಯಾಯ ನಾಲ್ಕು ಏಳು ಎಂಟು ಪರಮಾತ್ಮನ ಉದ್ದೇಶವಿದು ಅಂತೆಯೇ ಅವನ ಪ್ರತಿನಿಧಿಗಳಾದ ಸಾಧು ಸನ್ಯಾಸಿಗಳ ಜೀವಿತೋದ್ದೇಶವೂ ಸಹ ಇದೇ ಆಗಿರುತ್ತದೆ ಅವರು ತಮ್ಮದೇ ಆದ ಒಂದು ರೀತಿಯಿಂದ ಈ ಗುರಿಯನ್ನು ಸಾಧಿಸುತ್ತಾರೆ ಬ್ರಾಹ್ಮಣ ಕ್ಷತ್ರಿಯ ಮತ್ತು ವೈಶ್ಯರುಗಳು ಯಾವಾಗ ತಮ್ಮ ಕರ್ತವ್ಯಗಳನ್ನು ಮರೆಯುತ್ತಾರೆಯೋ ಯಾವಾಗ ಧಾರ್ಮಿಕ ನೀತಿಗಳ ಕಡೆ ಜನರು ಗಮನ ಕೊಡದೆ ತಾವೇ ಅತಿ ವಿದ್ಯಾವಂತರೆಂಬ ಮೂಢ ಭಾವನೆಯಿಂದಿರುತ್ತಾರೆಯೋ ಯಾವಾಗ ಜನರು ಅನೀತಿಯುತವಾದ ಆಹಾರ ಸೇವನೆ ಮತ್ತು ಮತಾನುಷ್ಠಾನವಾದ ಸಂಧ್ಯಾ ವಂದನೆ ನಿರ್ಲಕ್ಷಿಸುವರು ನಿರ್ಲಕ್ಷಿಸುವರೋ ಯಾವಾಗ ಮತೀಯ ಕಲಹಗಳು ಪ್ರಾರಂಭವಾಗುವ ಯಾವಾಗ ಯೋಗಿಗಳು ತಪಸ್ಸನ್ನು ಉಚ್ಚರಿಸುವುದನ್ನು ಮರೆಯುವರೋ ಯಾವಾಗ ಜನಕೋಟಿಯು ಅನ್ನು ಹೆಣ್ಣು ಮತ್ತು ಸಂತತಿಯೇ ಮುಖ್ಯವೆಂದು ಮೆರೆಯುವರೋ ಆಗ ವಚನ ಮತ್ತು ಕಾರ್ಯರೀತಿಯಿಂದ ಧರ್ಮವನ್ನು ಪುನರುದ್ಧಾರ ಮಾಡಲು ಮಹಾಯೋಗಿಗಳು ಕಾಣಿಸಿಕೊಳ್ಳುತ್ತಾರೆ ಈ ರೀತಿ ನಿವೃತ್ತಿ ಜ್ಞಾನದೇವ ಮುಕ್ತಬಾಯಿ ನಾಮದೇವ ನರಸೀಬಾಯಿ ಸಾವಂತ ಮತ್ತು ಇನ್ನು ಮುಂತಾದ ಅನೇಕ ಯೋಗಿಗಳು ಆಗಾಗ್ಗೆ ಕಾಣಿಸಿಕೊಂಡು ಜನರಿಗೆ ಸರಿಯಾದ ದಾರಿಯನ್ನು ತೋರಿಸಿದರು ಕೊನೆಯದಾಗಿ ಬಾಬರವರು ಶಿರಡಿಯಲ್ಲಿ ಕಾಣಿಸಿಕೊಂಡರು ಶಿರಡಿ ಒಂದು ಪವಿತ್ರ ಕ್ಷೇತ್ರ ಅನೇಕ ಮಹಾಯೋಗಿಗಳಿಗೆ ಜನ್ಮವಿತ್ತ ನಗರ ಜಿಲ್ಲೆಯಲ್ಲಿ ಗೋದಾವರಿ ನದಿ ತೀರವು ನಿಜಕ್ಕೂ ಅದೃಷ್ಟಶಾಲಿಯಾಗಿದೆ ಶಿರ್ಡಿಯು ಸಹ ಇದೇ ಅಹಮದ್ ನಗರ ಜಿಲ್ಲೆಯಲ್ಲಿ ಕೋಪಾರಂಗಾಂವ್ ತಾಲೂಕಿನಲ್ಲಿದೆ ಕೋಪಾರಂಗಾಂವ್ನಿಂದ ಗೋದಾವರಿ ನದಿ ದಾಟಿದ ನಂತರ ಶಿರಡಿ ಬರುತ್ತದೆ ಕೋಪಾರಂಗಾವ್ದಿಂದ ಒಂಬತ್ತು ಮೈಲಿ ದೂರದಲ್ಲಿ ನಿಮಾಂಗಾಂವ್ ಇದೆ ಅಲ್ಲಿಂದ ಶಿರಡಿಯು ಕಾಣಿಸುತ್ತವೆ ಕೃಷ್ಣಾ ನದಿ ತಡದಲ್ಲಿರುವ ಪವಿತ್ರ ಯಾತ್ರಾ ಸ್ಥಳಗಳಾದ ಗಾಣಗಾಪುರ ನೃಸಿಂಹವಾಡಿ ಔದುಂಬರಗಳ ಹಾಗೆ ಶಿಡಿಯೂ ಸಹ ಪವಿತ್ರ ಕ್ಷೇತ್ರ ಮಂಗಳ ವೇಡಿಯಲ್ಲಿ ಶ್ರೀ ದಾಮಾಜಿ ಸಜ್ಜನಗಢದಲ್ಲಿ ಶ್ರೀ ರಾಮದಾಸ ಮತ್ತು ನರಸು ಮಾಚಿವಾಡಿಯಲ್ಲಿ ಶ್ರೀ ನರಸಿಂಹ ಸರಸ್ವತಿಗಳು ಪ್ರಸಿದ್ಧ ಪ್ರಸಿದ್ಧರಿದ್ದಂತೆ ಶಿರಡಿಯಲ್ಲಿ ಶ್ರೀ ಸಾಯಿಬಾಬರವರು ಪ್ರಸಿದ್ಧರಾಗಿದ್ದರು ಶ್ರೀ ಸಾಯಿಬಾಬಾರವರ ವ್ಯಕ್ತಿತ್ವ ಶ್ರೀ ಸಾಯಿಬಾಬರವರ ಸಂಪರ್ಕದಿಂದ ಶಿರಡಿ ಪ್ರಸಿದ್ಧಿಯನ್ನು ಪಡೆಯಿತು ಈಗ ಶ್ರೀ ಬಾಬಾರವರು ಎಂತಹ ಮಹಾನುಭಾವ ವ್ಯಕ್ತಿ ಎಂಬುದನ್ನು ನೋಡೋಣ ದಾಟಲು ಕಠಿಣವಾದ ಭವಸಾಗರವನ್ನು ಜಯಿಸಿದವರು ಶಾಂತಿಯೇ ಆವರಣವಾಗಿ ಸ್ವತಃ ಶೀಲರಾಗಿದ್ದರು ವೈಷ್ಣವ ಭಕ್ತರು ತವರು ಮನೆಯಾಗಿದ್ದರು ವೈಷ್ಣವ ಭಕ್ತರು ತವರು ತವರುಮನೆಯಾಗಿದ್ದರು ಕರುಣಾನೋಪ ನದಿಯ ಕರುಣಾನೋಪಾದಿಯಲ್ಲಿ ದಾಳಶೂರರಲ್ಲಿ ಅಗ್ರಗಣ್ಯರಾಗಿದ್ದರು ಕ್ಷಣಿಕ ಮತ್ತು ಕ್ಷುಲ್ಲಕ ವಸ್ತುಗಳ ಕಡೆಗೆ ಗಮನ ಕೊಡದೆ ಯಾವಾಗಲೂ ಸ್ವಾನುಭಾವದಲ್ಲಿ ತಲೀನರಾಗಿದ್ದರು ಅವರಿಗೆ ಪ್ರಾಪಂಚಿಕ ಅಭಿಲಾಷೆ ಇರಲಿಲ್ಲ ಅವರ ಅಂತರಂಗವು ಶುದ್ಧ ಕನ್ನಡಿಯಂತಿತ್ತು ಅದರ ವಚನಗಳಲ್ಲಿ ಯಾವಾಗಲೂ ಸುದರಿಯು ಧಾರಾಕಾರವಾಗಿ ಅರಿಯುತ್ತಿತ್ತು ಬಡವರಾಗಲಿ ಬಲ್ಲಿದರಾಗಲಿ ಅವರಿಗೆ ಎಲ್ಲರೂ ಒಂದೇ ಮಾನಪನ ಮಾನಪನಗಳ ಕೆಡೆಗೆ ಗಮನವಿಡುತ್ತಿರಲಿಲ್ಲ ಸರ್ವರಿಗೂ ಶ್ರೇಷ್ಠರಾಗಿದ್ದರು ಸರ್ವರೊಡನೆಯೂ ಕಲಿತು ಅವರೊಂದಿಗೆ ಕೂಡಿ ಹಾಡುಗಳನ್ನು ಹಾಡುತ್ತಾ ಸಂತೋಷದಿಂದಿರುತ್ತಿದ್ದರು ಅಲ್ಲಾನ ಹೆಸರನ್ನು ಯಾವಾಗಲೂ ಉಚ್ಚರಿಸುತ್ತಿದ್ದರು ಆದರೂ ಸಮಾಧಿಯಿಂದ ಒಂದು ಹಗಲವು ಕದಲುತ್ತಿರಲಿಲ್ಲ ಪ್ರಪಂಚದೆಲ್ಲವೂ ನಿದ್ರೆಯಲ್ಲಿದ್ದಾಗ ಎಚ್ಚರವಾಗಿಯೂ ಮತ್ತು ಎಚ್ಚರವಾಗಿದ್ದಾಗ ಅವರ ನಿದ್ರೆ ಮಾಡುತ್ತಲೂ ಇದ್ದರು ಅವರ ನಿಜವಾದ ವಾಸಸ್ಥಾನ ನಡೆದೇ ನುಡಿ ಇವು ಎಂಥವೇ ಇವು ಇಂತಹವೇ ಎಂದು ನಿರ್ಧರಿಸಲಾಗುತ್ತಿರಲಿಲ್ಲ ಶಿಡಿಯಲ್ಲಿಯೇ ಇದ್ದರೂ ಕೂಡ ಅವರಿಗೆ ಪ್ರಪಂಚದ ಆಗು ಹೋಗುಗಳ ಅರಿವಿತ್ತು ಅವರು ಅಂತರಂಗವು ಆಳವಾದ ಮಹಾಸಾಗರದೋಪಾದಿಯಲ್ಲಿ ಪ್ರಶಾಂತತೆಯಂತೆ ಇದ್ದಿತ್ತು ಆದರೂ ಅವರು ಶಾಂತಿಯ ಸ್ಥಿತಿಯಿಂದ ಒಂದಲಗು ಒಂದಗಲೂ ಕುದುಗಲೂ ತಿರಲಿಲ್ಲ ಅವರು ಒಂದೊಂದು ಸಾರಿ ಮಸೀದಿಯ ಗೋಡೆಗೆ ಒರಗಿಕೊಂಡು ನಿಲ್ಲುತ್ತಿದ್ದರು ಕೆಲವು ವೇಳೆ ಬೆಳಗ್ಗೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಲೇಡಿಗಾಗ್ ಲೇಡಿಂಗಾಗಲಿ ಚಾವಡಿಗಾಗಲಿ ಹೋಗುತ್ತಿದ್ದರು ಆದರೆ ಎಲ್ಲ ವೇಳೆಯಲ್ಲಿಯೂ ಸ್ವಾನುಭಾವದಲ್ಲಿ ತಲೀನರಾಗುತ್ತಿದ್ದರು ಸಿದ್ಧರಾದರೂ ಸಾಧಕರಂತೆ ವರ್ತಿಸಿದರು ನಯಶೀಲರು ಸೌಮ್ಯಲಿಪಿಯು ಮತ್ತು ನಿರಾಹಂಕಾರಿಗಳು ಆಗಿ ಸರ್ವರನ್ನು ಸೌಮ್ಯ ಲಿಪಿಯು ಮತ್ತು ನಿರಹಂಕಾರಿಗಳಾಗಿ ಸರ್ವರನ್ನು ಸಂತೋಷಗೊಳಿಸುತ್ತಿದ್ದರು ಇಂತಹ ಪವಿತ್ರವಾದ ಶ್ರೀ ಸಾಯಿಬಾಬಾರವರ ಇಂತಹ ಪವಿತ್ರವಾದ ಶ್ರೀ ಬಾಬಾರವರ ಪಾದಧೂಳಿಯಿಂದ ಪವಿತ್ರವಾಗಿ ದೇಶದಲ್ಲಿ ಶಿಳ್ಳಿಯು ಪ್ರಸಿದ್ಧಿಯನ್ನು ಪಡೆಯಿತು ಆಳಂದಿಯನ್ನು ಜ್ಞಾನೇಶ್ವರರು ಪೈಠಾಣವನ್ನು ಶ್ರೀ ಏಕನಾಥರು ಉದ್ಧರಿಸಿದ ರೀತಿಯಲ್ಲಿ ಶ್ರೀ ಸಾಯಿನಾಥರು ಶಿರಡಿಯನ್ನು ಉದ್ಧರಿಸಿದರು ಶಿರಡಿಯು ನಮ್ಮಂತಹ ಭಕ್ತರಿಗೆ ಭಕ್ತರ ಪಾಲಿಗೆ ಮತ್ತೊಂದು ಪಂಡರಾಪುರ ದ್ವಾರಕ ಕಾಶಿ ರಾಮೇಶ್ವರ ಬದರಿ ಕೇರಾ ಕೇದಾರ ನಾಶಿಕ ತ್ರಯಂಬಕೇಶ್ವರ ಉಜ್ಜನಿ ಮಹಾಬಲೇಶ್ವರ ಮತ್ತು ಗೋಕರ್ಣ ಶಿರಡಿಯಲ್ಲಿಯೇ ಬಾಬಾರವ ದರ್ಶನದಿಂದ ನಾವು ಸಂಸಾರ ಸಾಗರವನ್ನು ಮರೆತು ಸ್ವಾನುಭಾವ ಪಡೆಯಬಹುದು ಶ್ರೀ ಸಾಯಿಬಾಬಾರವರ ದರ್ಶನವು ನಮಗೆ ಯೋಗ ಸಾಧನೆ ಹಾಗೆ ಅವರೊಡನೆ ಮಾತನಾಡಿದುದರಿಂದ ನಮ್ಮ ಪಾಪಗಳೆಲ್ಲವೂ ನಿರ್ಮೂಲವಾದವು ಅವರ ಪಾದಗಳನ್ನು ತೊಳೆದರೆ ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ನಿಂದಂತೆಯೇ ಅವರ ಪಾದ ಕಮಲಗಳನ್ನು ತೊಳೆದು ಪವಿತ್ರ ತೀರ್ಥ ಸೇವನೆಯಿಂದ ನಮ್ಮ ಆಸೆಗಳೆಲ್ಲವೂ ದೂರವಾಗುವು ಅವರ ಆಜ್ಞೆಯೇ ವೇದ ಅವರ ಉದಿ ಪ್ರಸಾದದಿಂದ ಎಲ್ಲವೂ ಶುದ್ಧಿಯಾಗುತ್ತವೆ ನಮಗೆ ನಿರಂತರ ಶಾಂತಿ ದೊರಕಿಸುವ ಅವರೇ ನಮ್ಮ ಪಾಲಿಗೆ ಶ್ರೀರಾಮ ಶ್ರೀಕೃಷ್ಣ ಅವರೇ ನಮ್ಮ ಪರಬ್ರಹ್ಮ ಅವರು ದ್ವಂದ್ವಗಳಿಂದ ದೂರಾಗಿದ್ದರು ಬಾಬಾ ಇಂದು ಇದ್ದುತ್ತಿರಲಿಲ್ಲ ಕುಗ್ಗುತ್ತಿರಲಿಲ್ಲ ಯಾವಾಗಲೂ ಸ್ವತಃ ತಮ್ಮಲ್ಲಿ ತಲೀನರಾಗಿ ಜ್ಞಾನ ಮತ್ತು ಮೋಕ್ಷವನ್ನು ನೀಡುತ್ತಿದ್ದರು ಶಿಡಿ ಕೇಂದ್ರ ಸ್ಥಾನವಾದರೂ ಸಹ ಅವರ ಕೆಲಸಗಳು ಎಲ್ಲೆಡೆಗೂ ಹರಡಿದ್ದವು ಸಾಯಿಬಾಬರವರ ಹೆಸರು ದೂರದೇಶಗಳಿಗೆ ವ್ಯಾಪಿಸಿ ಪ್ರಪಂಚದ ನಾನಾ ಕಡೆಗಳಿಂದ ಭಕ್ತರು ಬಂದು ದರ್ಶನ ಮಾಡಿಕೊಂಡು ಹಿಂದಿರುಗುತ್ತಿದ್ದರು ಭಕ್ತರ ಮನವು ನಿಷ್ಕಲ್ಮಶವಾಗಿ ಅಥವಾ ಕಲ್ಮಶವಾಗಿ ಇದ್ದಲ್ಲಿ ಅವರ ದರ್ಶನ ಮಾತ್ರದಿಂದ ಎಲ್ಲವೂ ಸರಿ ಹೋಗುತ್ತಿತ್ತು ಪಂಡರಪುರದ ವಿಠಲ ಅವರು ದರ್ಶನದಿಂದ ಉಂಟಾಗುತ್ತಿದ್ದ ಆನಂದದಷ್ಟೇ ಆನಂದ ಇವರ ದರ್ಶನದಿಂದ ದೊರಕುತ್ತಿತ್ತು ಇದು ಉತ್ಪ್ರೇಕ್ಷೆಯಲ್ಲ ಅವರ ಭಕ್ತರೊಬ್ಬರ ಅನುಭವ ಗೌಳಿ ಭೂ ಭುವಾರವರ ನುಡಿ ವರ್ಷಗಳ ಹಿಂದೆ ಪಂಡರಿಯ ಮಾರಕರಿ ಗೌಳಿ ಬುವ ಬಾಬಾ ಅವರ ಭಕ್ತರಾಗಿದ್ದರು ಅವರು ಪಂಡರಪುರ ಪಂಡರಾಪುರದಲ್ಲಿ ಮೂರು ತಿಂಗಳು ಗಂಗಾ ನದಿ ದಳದಲ್ಲಿ ನಾಲ್ಕು ತಿಂಗಳು ಆಷಾಢದಿಂದ ಕೃತಿಗೆ ತನಕ ಇರುತ್ತಿದ್ದರು ಅವರಿಗೆ ಒಬ್ಬ ಶಿಷ್ಯನು ಸಾಮಾನು ಸರಜಾಮಗಳನ್ನು ಸಾಗಿಸಲು ಗಂಧರ್ಭವೂ ಇತ್ತು ಪ್ರತಿ ಅವರು ಪಂಡರಾಪುರಕ್ಕೆ ಹೋಗಿ ಸಾಯುವವರನ್ನು ಕಾಣಲು ಶಿರಡಿಗೆ ಬರುತ್ತಿದ್ದರು ಅವರು ಬಾಬಾರವರನ್ನು ದೃಷ್ಟಿಸಿ ನೋಡಿ ಇವರು ದಯಾಳುವಾದ ಈ ಪಂಡ್ ಆ ಪಂಡರಿನಾಥ ಅವತಾರ ಎಂದು ಹೇಳುತ್ತಿದ್ದರು ಆ ಗೌರಿ ಬುವ ವಿಠಲ ಸ್ವಾಮಿಯ ಭಕ್ತರಾಗಿ ಅನೇಕ ಸಾರಿ ಪಂಡರಪುರಕ್ಕೆ ಹೋಗಿದ್ದರು ಮತ್ತು ಸಾಯಿಬಾಬಾರವರೇ ನಿಜವಾದ ಪಂಡರಿನಾಥ ಎಂದು ಮನಗಂಡಿದ್ದರು ವಿಠಲ ದರ್ಶನ ಶ್ರೀ ಸಾಯಿಬಾಬರವರಿಗೆ ದೇವರ ನಾಮಗಳನ್ನು ಸ್ಮರಿಸುವುದು ಮತ್ತು ಹಾಡುವುದೆಂದರೆ ಬಹಳ ಪ್ರೀತಿ ಅವರು ಯಾವಾಗಲೂ ಅಲ್ಲಾ ಮಲಿಕ್ ಎಂದು ಅನ್ನುತ್ತಿದ್ದರು ಅವರ ಸಮ್ಮುಖದಲ್ಲಿ ಏಳು ದಿನಗಳ ಕಾಲ ಅನವರ ಪ್ರತಿಯೊಬ್ಬರು ದೇವರ ನಾಮವನ್ನು ಪಠಿಸುವಂತೆ ಮಾಡುತ್ತಿದ್ದರು ಒಂದು ಸಾರಿ ನಾಮ ಸಪ್ತಾಹವನ್ನು ಮಾಡಲು ದಾಸಗೊಂಡು ಮಹಾರಾಜ ಅವರನ್ನು ಕೇಳಿದರು ಅದಕ್ಕೆ ಅವರು ಏಳನೇ ದಿನದ ಕೊನೆಯಲ್ಲಿ ವಿಠನನ್ನು ಸಾಕ್ಷಾತ್ಕಾರವಾಗುವುದು ಎಂದು ಭರವಸೆ ನೀಡಿದರೆ ಮಾತ್ರ ಅಗತ್ಯವಾಗಿ ಮಾಡುತ್ತೇನೆ ಎಂದರು ಅದಕ್ಕೆ ಬಾಬಾ ಅವರು ತಮ್ಮ ಎದೆಯ ಮೇಲೆ ಹಸ್ತವಿಟ್ಟು ಖಂಡಿತವಾಗಿಯೂ ವಿಠನನ್ನು ಸಾಕ್ಷಾತ್ಕಾರವಾಗುತ್ತದೆ ಎಂದರು ಭಕ್ತನ ಶ್ರದ್ಧೆಯುಳ್ಳವನು ಮತ್ತು ಭಕ್ತಿ ಸಂಪನ್ನನೂ ಆಗಿರಬೇಕು ಡಂಕಪುರಿಯ ಡಂಕೂರುನಾಥ ಡಾಕೂರುನಾಥ ದ್ವಾರಕಿಯ ಶ್ರೀಕೃಷ್ಣ ಪಂಡರಪುರದ ವಿಠಲ ಎಲ್ಲರೂ ಇಲ್ಲಿಯೇ ಇದ್ದಾರೆ ಶ್ರೀಕೃಷ್ಣನನ್ನು ನೋಡಲು ದ್ವಾರಕಿಗೆ ಹೋಗಬೇಕಿಲ್ಲ ವಿಠಲ ಬೇರೆ ಸ್ಥಳದಿಂದ ಇಲ್ಲಿಗೆ ಬರುವನೆಯೇ ಯಾವಾಗ ಭಕ್ತನು ಪ್ರೀತಿ ಮತ್ತು ಭಕ್ತಗಳಿಂದ ಭಕ್ತಿಗಳಿಂದ ಪ್ರಾರ್ಥಿಸುತ್ತಾನೆಯೋ ಆಗ ವಿಠಲನ ಇಲ್ಲಿಯೇ ದರ್ಶನ ನೀಡುತ್ತಾನೆ ಎಂದು ಹೇಳಿದರು ಸಪ್ತಾಹ ಮುಗಿದ ನಂತರ ವಿಠಲನ ದರ್ಶನ ಈ ರೀತಿ ಆಯಿತು ಕಾಕಾ ಸಾಹೇಬ್ ದೀಕ್ಷಿತರು ಒಂದು ದಿನ ಬೆಳಗ್ಗೆ ಸ್ನಾನವಾದ ನಂತರ ಧ್ಯಾನಾಸೀನಾದಾಗ ಅವರ ದೃಷ್ಟಿಗೆ ವಿಠಲನ ಗೋಚರವಾಯಿತು ನಂತರ ಬಾಬಾರವರ ದರ್ಶನಕ್ಕೆ ಹೋದಾಗ ಬಾಬಾವರನ್ನು ಕುರಿತು ವಿಠಲನ ದರ್ಶನವಾಯಿತೇ ನೋಡಿದೆಯಾ ಅವನು ಬಹುತುಂಟ ಭದ್ರವಾಗಿ ಇಲ್ಲಿ ಸ್ವಲ್ಪ ಉದನ್ ಉದಾಸೀನನಾದರೆ ಅವನು ತಪ್ಪಿಸಿಕೊಳ್ಳುವನು ಎಂದರು ಇದು ಬೆಳಗ್ಗೆ ನಡೆಯಿತು ಮಧ್ಯಾಹ್ನ ಇನ್ನೊಂದು ರೀತಿಯಲ್ಲಿ ವಿಠಲನ ದರ್ಶನವಾಯಿತು ಬಾಬಾ ವ್ಯಾಪಾರಿಯು ಶಿರಡಿಗೆ ಇಪ್ಪತ್ತು ಮೂವತ್ತು ವಿಠಲನ ಫೋಟೋಗಳನ್ನು ಮಾಡಲು ಸದ ಬಂದನು ಫೋಟೋದಲ್ಲಿಯ ವಿಠಲನ ವಿಠಲನು ಸಹ ಕಾಕಾ ಸಾಹೇಬರು ಧ್ಯಾನಾಸೀನರಾಗಿದ್ದಾಗ ಕಂಡ ವಿಠಲನಂತೆಯೇ ಇದ್ದನ್ನು ಕಂಡು ವಿಸ್ಮಯವಾಗಿ ಬಾಬಾರವರ ಮಾತುಗಳು ಸ್ಮರಿಸಿಕೊಂಡರು ಪೂಜೆಗೋಸ್ಕರ ವಿಠಲನ ಫೋಟೋವೊಂದನ್ನು ಕೊಂಡು ತಂದು ಪೂಜಾ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದರು ಭಗವಂತರಾವ್ ಕ್ಷೀರಸಾಗರರವರ ಕತೆ ವಿಠಲ ಪೂಜೆ ಎಂದರೆ ಬಾಬಾವರಿಗಷ್ಟು ಎಷ್ಟು ಪ್ರಿಯವಾಗಿತ್ತೆಂಬುದು ಶ್ರೀ ಭಗವಂತರಾವ್ ಕ್ಷೀರಸಾಗರವರ ಕಥೆಯಿಂದ ವೇದ್ಯವಾಗುತ್ತದೆ ವಿಠಲನ ಭಕ್ತನಾದ ಭಗವಂತ ಅವರ ತಂದೆ ಪ್ರತಿ ವರ್ಷವೂ ಕಂಡರಪುರಕ್ಕೆ ಹೋಗುತ್ತಿದ್ದರು ಮನೆಯಲ್ಲಿಯೂ ವಿಠಲನ ಪ್ರತಿಮೆಯೊಂದನ್ನು ಇಟ್ಟುಕೊಂಡು ಪ್ರತಿದಿನವೂ ಪೂಜಿಸುತ್ತಿದ್ದರು ಅವರು ಮರಣದ ನಂತರ ಅವರ ಪುತ್ರನ ಪೂಜೆ ಪುನಸ್ಕಾರ ಮತ್ತು ವರ್ಷಕ್ಕೊಮ್ಮೆ ಯಾತ್ರೆ ಮಾಡುವುದು ಎಲ್ಲವನ್ನೂ ಬಿಟ್ಟನು ಭಗವಂತರ ಒಮ್ಮೆ ಶಿರೀರಿಗೆ ಬಂದಾಗ ಬಾಬಾರುಗಳು ಅವನನ್ನು ನೋಡಿ ಅವನ ತಂದೆಯನ್ನು ಜ್ಞಾಪಿಸಿಕೊಂಡು ಕೂಡಲೇ ಇವನ ತಂದೆ ನನ್ನ ಸ್ನೇಹಿತನಾಗಿದ್ದನು ಆದುದರಿಂದಲೇ ಮಗನನ್ನು ಸಹ ಇಲ್ಲಿಗೆ ಎಳೆದುಕೊಂಡು ಬಂದಿರುತ್ತೇನೆ ಇವನು ದೇವರಿಗೆ ನೈವೇದ್ಯಕ್ಕೆ ಇಡದೆ ವಿಠಲನನ್ನು ಮತ್ತು ನನ್ನನ್ನು ಹಸುವಿನಿಂದ ಬಳಸಿ ಬಳಲಿಸಿದ್ದಾನೆ ಅದುದರಿಂದಲೇ ನಾನಿಲ್ಲಿಗೆ ಅವನನ್ನು ಕರೆತಂದಿರುವುದು ಅವನಿಗೆ ಇನ್ನು ಮುಂದೆ ಪೂಜೆ ಮಾಡುವಂತೆ ಹೇಳುತ್ತೇನೆ ಎಂದರು ಪ್ರಯಾಗದಲ್ಲಿ ದಾಸ್ಗುಂಡವರ ತೀರ್ಥ ಸ್ನಾನ ಗಂಗೆ ಯಮುನೆಗಳು ಮಿಲನವಾಗುವುದು ಪವಿತ್ರ ಕ್ಷೇತ್ರವಾದ ಪ್ರಯಾಗದಲ್ಲಿ ಮೀಯುವುದು ಶ್ರೇಯಸ್ಕರ ಹಿಂದೂಗಳು ಅದಕ್ಕೋಸ್ಕರ ಸಾವಿರಾರು ಯಾತ್ರಿಗಳು ಆಗಾಗ್ಗೆ ಅಲ್ಲಿಗೆ ಹೋಗಿ ಮುಂದೆ ಬರುತ್ತಾರೆ ಒಂದು ಸಾರಿ ದಾಸಗುಂಡವರೆಗೆ ಸಹ ಪ್ರಯಾಗಕ್ಕೆ ಹೋಗಿ ಸ್ನಾನ ಮಾಡಿ ಬರಬೇಕೆಂದು ಅನ್ನಿಸಿತು ಆದ್ದರಿಂದ ಅವರು ಬಾಬಾರವರ ಅಪ್ಪಣೆ ಬೇಡಿದರು ಅದಕ್ಕೆ ಬಾಬಾರವರು ಅಷ್ಟು ದೂರ ಹೋಗಬೇಕಾದ ಅವಶ್ಯಕತೆ ಏನೂ ಇರುವುದಿಲ್ಲ ನಮ್ಮ ಪ್ರಯಾಗ ಇಲ್ಲಿಯೇ ಇದೆ ನನ್ನನ್ನು ನಂಬು ಎಂದರು ಇದನ್ನು ಕೇಳಿ ದಾಸಕುಂದ್ರವರು ಬಾಬಾರವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಆಗ ಅವರಿಗೆ ಕಂಡುದುದ್ದೇನು ಬಾಬಾ ಅವರ ಪಾದಗಳಿಂದ ಗಂಗೆ ಅರಿಯುತ್ತಿದ್ದಳು ಬಾಬಾರವರ ಅದ್ಭುತ ಪವಾಡವನ್ನು ನೋಡಿ ಅವರು ಬಹಳ ಆನಂದಭರಿತರಾಗಿ ಸಂತೋಷವನ್ನು ಸುರಿಸಿದರು ಆನಂದಭರಿತವಾಗಿ ಬಾಬಾರವನ್ನು ಕುರಿತು ಹಾಡತೊಡಗಿದರು ಬಾಬಾ ಶಿರಡಿಯಲ್ಲಿ ಮೊದಲು ಕಾಣಿಸಿಕೊಂಡ ಬಗೆ ಸಾಯಿಬಾಬರವರ ಜನ್ಮ ಹೇಗೆ ಆಯಿತು ಜನ್ಮಸ್ಥಳವಾಗುವುದು ಅವರ ತಾಯಿ ತಂದೆಗಳಾರು ಎಂಬುದು ಯಾರಿಗೂ ತಿಳಿದಿರಲಿಲ್ಲ ಈ ವಿಚಾರವಾಗಿ ಬಾಬಾರವರನ್ನೇ ಅನೇಕ ಬಾರಿ ಕೇಳಿದರೂ ಸಹ ಉತ್ತರ ಮುಗಿಯುತ್ತಿರಲಿಲ್ಲ ಇದುವರೆಗೂ ಅದು ತಿಳಿಯದೆ ವಿಷಯವಾಗಿಯೇ ಉಳಿದಿದೆ ನಮಗೆ ಈ ವಿಚಾರವಾಗಿ ಯಾವುದೊಂದು ಸಮಾಚಾರವೂ ತಿಳಿದಿರುವುದಿಲ್ಲ ನಾಮದೇವ ಮತ್ತು ಕಬೀರರು ಸಾಮಾನ್ಯ ಜನರಂತೆ ಜನ್ಮವೆತ್ತಲಿಲ್ಲ ಅವರು ಶಿಶು ರೂಪದಲ್ಲಿ ನದಿಯಲ್ಲಿ ದೊರೆತರು ನಾಮದೇವನು ಗೋನಾಯಿಗೆ ಭೀಮರತಿ ನದಿಯಲ್ಲಿ ಕಬೀರನು ಕಮಲನಾಗಿ ಭಾಗೀರಥಿ ನದಿಯಲ್ಲೂ ದೊರಕಿದರು ಬಾಬರವರು ಸಹ ಇದೇ ರೀತಿ ಜನ್ಮಿಸಿದರು ಎಂದು ಊಹಿಸಲು ಕೆಡೆಯಿಲ್ಲ ಅವರು ಮೊದಲು ಶಿರ್ಡಿಯಲ್ಲಿ ಭಕ್ತರಿಗೋಸ್ಕರವೇ ಒಂದು ಬೇವಿನ ಮರದ ನೆರಳಿನಲ್ಲಿ ಹದಿನಾರು ವರ್ಷದ ಯುವಕನಾಗಿ ಕಾಣಿಸಿಕೊಂಡರು ಆಗಲೇ ಜ್ಞಾನಿಗಳಾಗಿದ್ದರೂ ಅವರಿಗೆ ಪ್ರಾಪಂಚಿಕ ಸುಖಗಳ ಕಡೆಗೆ ಗಮನವಿರಲಿಲ್ಲ ಮಾಯೆಯನ್ನು ಹೊರದೂಡಿದ್ದರು ಮುಕ್ತಿಯು ಯಾವಾಗಲೂ ಒಂದು ಅವರ ಸೇವೆ ಮಾಡುತ್ತಿದ್ದರು ನಾನಾ ಚೋಪಾ ಚೋಪಾದರವರ ತಾಯಿ ಬಾಬಾರವರನ್ನು ಈ ರೀತಿ ವರ್ಣಿಸಿದ್ದಾರೆ ಸುಂದರವಾಗಿಯೂ ಚಟುವಟಿಕೆಯವನಾಗಿಯೂ ಇದ್ದ ಈ ಹುಡುಗನು ಮೊದಲು ಆಸನ ಅಸಹನಸೀನಾಗಿ ಬೇವಿನ ಮರದ ಕೆಳಗೆ ಕಾಣಿಸಿಕೊಂಡನು ಬಿಸಿಲು ಚಳಿ ಮಳೆ ಗಾಳಿಗಳನ್ನು ಲೆಕ್ಕಿಸದೆ ಕಠಿಣವಾದ ಜಪಸ್ಸಿನಲ್ಲಿ ನಿರಂತರಾದ ಈ ಬಾಲ ಸಾಧುವನ್ನು ನೋಡಿ ಹಳ್ಳಿಯ ಜನರೆಲ್ಲರೂ ವಿಸ್ಮಿತರಾದರು ಈ ಹುಡುಗನು ಹೇಗೆ ಬಂದನು ಎಂದು ಬಿಸಿತಿದ್ದರು ಅವನ ರೂಪಲಾವಣ್ಯಗಳು ಅವನ ಏಕೈಕ ದರ್ಶನ ಮಾತ್ರದಿಂದಲೇ ಸರ್ವರನ್ನು ಸಂತೋಷಗೊಳಿಸುತ್ತಿದ್ದವು ಅವನು ಯಾರ ಮನೆ ಬಾಗಿಲುಗೂ ಹೋಗುತ್ತಿರಲಿಲ್ಲ ಯಾವಾಗಲೂ ಬೇವಿನ ಮರದ ಕೆಳಗೆ ಕುಳಿತಿರುತ್ತಿದ್ದನು ಅನುರಾಗಯುಕ್ತನಾಗಿ ಎಲ್ಲರಿಗೂ ಅವನು ಸಮಸ್ಯೆಯಾಗಿದ್ದನು ಒಂದು ದಿನ ಕಂಡೋಬ ದೇವರು ಒಬ್ಬನ ಮೈಯಲ್ಲಿ ಬಂದಾಗ ಊರಿನ ಜನರು ಏ ದೇವ ಯಾವ ಪುಣ್ಯಾತ್ಮನ ಪುತ್ರನಿವನು ಇವನು ಇಲ್ಲಿಗೆ ಬಂದ ಬಗ್ಗೆ ಹೇಗೆ ತಿಳಿಸಿ ಎಂದು ಕೇಳಲು ಕಡೋಬನು ಒಂದು ಹಾರೆಯನ್ನು ತೆಗೆದುಕೊಂಡು ಬಂದಿರಿ ನಾನು ತೋರಿಸಿದ ಜಾಗದಲ್ಲಿ ಅಗೆಯಿರಿ ಎಂದು ಉತ್ತರವಿತ್ತನು ಆಗ ಜನರು ಕೂಡಲೇ ಆ ಜಾಗವನ್ನು ಅಗೆದರು ಅಗೆಯುತ್ತಿರುವಾಗ ಒಂದು ಕಲ್ಲಿನ ಚಪ್ಪಡಿ ಸಿಕ್ಕಿತ್ತು ಅದನ್ನು ತೆಗೆದು ನೋಡಲಾಗಿ ಒಂದು ಹಜಾರವು ಕಾಣಿಸಿತ್ತು ಆಗ ಕಡೋಬನು ಈ ಹುಡುಗನು ಎಲ್ಲಿ ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿರುವನು ಎಂದನು ಕೂಡಲೇ ಜನರು ಈ ವಿಷಯದಲ್ಲಿ ಹುಡುಗನನ್ನು ಪ್ರಶ್ನಿಸಲು ಇದು ನನ್ನ ಗುರುವಿನ ಸ್ಥಾನ ಇದನ್ನು ಜೋಪಾನವಾಗಿ ಕಾಪಾಡಿ ಎಂದು ಬೇಡಿಕೊಂಡನು ಆಗ ಅವರು ಅದರಂತೆ ಆ ಜಾಗದಲ್ಲಿ ಮೊದಲಿನಂತೆ ಮುಚ್ಚಿದರು ಅಶ್ವತ್ ಮರವು ಹೇಗೆ ಶ್ರೇಷ್ಠವೆಂಬ ನಂಬಿಕೆ ನಮಗಿದೆಯೋ ಅದೇ ರೀತಿ ಬಾಬರವರಿ ಬೇವಿನ ಮರವೆಂದರೆ ಅಷ್ಟು ಪ್ರೀತಿ ಮಾಳ ಸಂಪತಿ ಅನೇಕ ಶಿರಡಿ ನಿವಾಸಿಗಳು ಆ ಜಾಗವನ್ನು ಬಾಬಾರಗಳು ದೇವಿನ ವಿಶ್ರಾಂತಿ ಸ್ಥಾನವೆಂದು ಗುರು ಗೌರವಿಸಿ ಪೂಜೆ ಮಾಡಿಕೊಡಗಿದರು ಮೂರು ವಾಡಾಗಳು ಧರ್ಮಶಾಲೆಗಳು ಬೇವಿನ ಮರ ಮತ್ತು ಅದರ ಸುತ್ತಲಿನ ನಿವೇಶನಗಳನ್ನು ಶ್ರೀಹರಿ ವಿನಾಯಕ ಸಾಟೆಯವರು ಖರೀದಿಸಿ ಅಲ್ಲಿ ಸಾಠೆ ಎಂಬ ಪ್ರವಾಸಿ ಮಂದಿರವನ್ನು ಕಟ್ಟಿಸಿದ್ದಾರೆ ಈ ಮಂದಿರವು ಅನೇಕ ಭಕ್ತರ ವಿಶ್ರಾಂತಿ ಸ್ಥಳ ಬೇವಿನ ಮರಕ್ಕೆ ಸುತ್ತಲೂ ಕಟ್ಟೆಯನ್ನು ಕಟ್ಟಿರುತ್ತಾರೆ ಬೇವಿನ ಮರದ ಹತ್ತಿರ ಯಾರು ಗುರುವಾರ ಮತ್ತು ಶುಕ್ರವಾರದಂದು ಧೂಪವನ್ನು ಹಾಕುತ್ತಾರೆಯೋ ಅವರಿಗೆ ದೇವರ ಅನುಗ್ರಹದಿಂದ ಶಾಂತಿ ಸುಖಗಳು ಲಭಿಸುವುದೆಂಬ ನಮ್ಮ ಪ್ರತೀತಿ ಇದೆ ಈ ಮಂದಿರವು ಬಹಳ ಹಳೆಯದಾಗಿದ್ದರಿಂದ ಸಂಸ್ಥಾನದವರು ಅದನ್ನು ಸರಿಪಡಿಸಿ ಸ್ವಚ್ಛವಾಗಿ ಶುಚಿಯಾಗಿಟ್ಟಿರುತ್ತಾರೆ ಸಾಟೇವಾಡ ಕಟ್ಟಿದ ಸ್ವಲ್ಪ ದಿನಗಳಲ್ಲಿ ದೀಕ್ಷಿತ ಹಾಳ ನಿರ್ಮಿತವಾಯಿತು ಮುಂಬಯಿಯ ಸಲಹಾ ವಕೀಲರಾದ ಕಾಕಾ ಸಾಹೇಬ್ ದೀಕ್ಷಿತ್ ರವರು ಒಮ್ಮೆ ಲಂಡನಿಗೆ ಹೋಗಿದ್ದಾಗ ಒಂದು ಅಪಘಾತದ ಪ್ರಯುಕ್ತ ಕಾಲಗಳಿಗೆ ಹೇಟು ಬಿಟ್ಟು ಯಾವುದರಿಂದಲೂ ಸರಿ ಹೋಗಲಿಲ್ಲ ನಾನಾ ಸಾಹೇಬ್ ಚಾಂದರಕರ್ ಅವರು ಸಾಯಿಬಾಬರ ದರ್ಶನ ಪಡೆಯುವಂತೆ ಪ್ರೇರೇಪಿಸಿದರು ಅವರಂತೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸಾಯಿಬಾಬರ ದರ್ಶನ ಪಡೆದರು ಮನೋರೋಗವನ್ನು ನಿವಾರಣೆ ಮಾಡಿ ಎಂದು ಬೇಡಿಕೊಂಡರು ಬಾಬಾರವರ ದರ್ಶನದಿಂದ ತೃಪ್ತರಾಗಿ ಶಿರಡಿಯಲ್ಲೇ ನೆಲೆಸಬೇಕೆಂದು ಮನಸ್ಸು ಮಾಡಿದರು ಶಿರಡಿಯಲ್ಲಿ ಭಕ್ತರು ಒಂದು ಮಂದಿರವನ್ನು ಕಟ್ಟಿಸಿ ತಾವು ಒಂದು ಮನೆಯನ್ನು ಕಟ್ಟಿಸಿಕೊಂಡರು ಇದು ಆರಂಭವಾಗಿದ್ದು ಹತ್ತು ಎರಡು ಸಾವಿರದ ಒಂಬೈನೂರ ಹತ್ತರಂದು ಅದೇ ದಿನ ಎರಡು ಮುಖ್ಯ ಘಟನೆಗಳು ಜರುಗಿದವು ದಾದಾ ಸಾಹೇಬ್ ಕಾರ್ಪಡೆಯವರಿಗೆ ಮನೆಗೆ ಹೋಗಲು ಅನುಮತಿ ದೊರಕಿತು ಎರಡನೆಯದು ಚಾವಡಿಯಲ್ಲಿ ರಾತ್ರಿ ಆರತಿ ಪ್ರಾರಂಭವಾಯಿತು ಈ ದಿನ ದೀಕ್ಷಿತವಾಡೆಯ ಸಾವಿರದ ಒಂಬೈನೂರ ಹನ್ನೊಂದನೇ ವರ್ಷದಲ್ಲಿ ಶ್ರೀ ರಾಮ ರಾಮನವಮಿಯ ದಿನ ಉದ್ಘಾಟಿಸಲಾಯಿತು ಮೂರನೆಯ ಮಂದಿರವು ನಾಗಪುರದ ಲಕ್ಷಾಧೀಶರಾದ ಶ್ರೀ ಊಟಿಯವರ ಸಹಾಯದಿಂದ ನಿರ್ಮಿತವಾಯಿತು ಇದಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದರು ಈ ಮಂದಿರದಲ್ಲಿ ಸಾಯಿಬಾಬಾರ ಅವರ ದೇಹವು ವಿಶ್ರಾಂತಿ ಪಡೆಯುವುದರಿಂದ ಭವನ ನಿರ್ಮಾಣಕ್ಕೆ ವಿನಿಯೋಗಿಸಿದ ಹಣವು ಸದ್ವಿನ ಸದ್ವಿನಿಯೋಗವಾಯಿತೆಂದು ಹೇಳಬಹುದು ಈ ಮಂದಿರವೇ ಈಗಿನ ಸಮಾಧಿ ಮಂದಿರ ಈ ಮಂದಿರ ಮಂದಿರದ ನಿವೇಶನದಲ್ಲಿ ಬಂಬಾರವರು ಪ್ರತಿದಿನವೂ ನೀರಿಳಿದು ಒಂದು ತೋಟ ನಿರ್ಮಿಸಿದ್ದರು ವಾಮನ ತಾಂತ್ಯ ಅವರ ಸಹಾಯದಿಂದ ತೋಟವನ್ನು ನೋಡಿಕೊಳ್ಳುತ್ತಿದ್ದ ಬಗ್ಗೆ ಪುನಃ ಚಾಂದ್ ಪಟೇಲ್ ರವರ ಮದುವೆ ನಿಬ್ಬಣದ ಸಂಗಡ ಶಿರಡಿಗೆ ಬಂದ ರೀತಿ ಮೊಹಿದ್ದೀನ್ ತಂಬುಳಿಯವರ ಕುಸ್ತಿ ಹಡಿದಿದ್ದು ಇನ್ನು ಮುಂತಾದ ವಿಚಾರಗಳ ಬಗ್ಗೆ ಮುಂದಿನ ಅಧ್ಯಾಯದಲ್ಲಿ ವಿವರವಾಗಿ ಪ್ರಸ್ತಾಪಿಸುತ್ತೇನೆ ಶ್ರೀ ಸಾಹಿತ್ರ